ಸ್ನೇಹಿತರೆ ನಮಸ್ಕಾರ, ನಾನು ವಿಕಾಸ್ ಶಾಸ್ತ್ರಿ. ಹೇಗಿದ್ದೀರಿ ಎಲ್ಲರೂ? ಸ್ನೇಹಿತರೆ, ಇವತ್ತು ಒಂದು ವಿಭಿನ್ನವಾದಂತಹ ಒಂದು ಕೇಸು ಮಹಾರಾಷ್ಟ್ರದಲ್ಲಿ ಆಗಿದೆ. ಈ ಕೇಸ್ನಲ್ಲಿ ಎನ್ಕೌಂಟರ್ ಕೂಡ ಆಗಿದ್ದಾನೆ ಒಬ್ಬ ಬಾಲ ಕಾಮುಕ. ಹೆಣ್ಣು ಮಕ್ಕಳನ್ನ ತನ್ನ ಕಾಮ ತೃಷೆಯಿಂದ ನೋಡುವಂಥವರಿಗೆ ಈ ಕೇಸು ಸಮರ್ಪಣೆ ಆಗುತ್ತೆ. ಈ ಕೇಸ್ ಒಂದು ದೊಡ್ಡ ಉದಾಹರಣೆ ಆಗುತ್ತೆ. ಈ ದೇಶದಲ್ಲಿ ಪ್ರತಿಯೊಬ್ಬ ಬಾಲಕಿಯರನ್ನ ಯಾರ್ಯಾರು ಅತ್ಯಾಚಾರ ಮಾಡ್ತಾನೆ ಅಂತಹ ವ್ಯಕ್ತಿಗಳಿಗೆ ಈ ರೀತಿಯ ಅನುಭವ ಆಗಬೇಕು ಅನ್ನೋದು ಈ ಕೇಸ್ನ ಮುಖ್ಯ ಉದ್ದೇಶ. ನಾನು ಈ ಕೇಸ್ನ ಏನಕ್ಕೆ ಎಕ್ಸ್ಪ್ಲೇನ್ ಮಾಡಕ್ಕೆ ಹೊರಟಿದ್ದೀನಿ ಅಂತಂದರೆ, ಮುಂದಿನ ದಿನಗಳಲ್ಲಿ ನನ್ನ ರಾಜ್ಯದಲ್ಲೂ ಕೂಡ ನನ್ನ ಹೆಣ್ಣು ಮಕ್ಕಳು ಸುರಕ್ಷತೆಯಿಂದಿರಬೇಕು ಅನ್ನುವಂಥ ಒಂದು ಕಾರಣಕ್ಕೆ ಎಚ್ಚರಿಕೆ ಗಂಟೆ ಆಗಬೇಕು ಈ ಕೇಸ್ ಅನ್ನುವಂಥ ಉದ್ದೇಶಕ್ಕೆ ಈ ಕೇಸನ್ನು ನಾನು ಹೇಳ್ತಾ ಇದ್ದೇನೆ. ಸ್ನೇಹಿತರೆ, ಮಹಾರಾಷ್ಟ್ರದ ಅಕ್ಷಯ್ ಶಿಂದೆ ಅನ್ನುವಂತಹ ವ್ಯಕ್ತಿ ಬದ್ಲಾಪುರ್ ಶಾಲೆಯಲ್ಲಿ ಕ್ಲೀನರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಬಾತ್ರೂಮ್ ಕ್ಲೀನರ್ ಆಗಿ ಕೆಲಸ ಮಾಡ್ತಾ ಇರ್ತಾನೆ. ಬಾತ್ರೂಮ್ ಅಥವಾ ಕ್ಲಾಸ್ ರೂಮ್ ಕ್ಲೀನರ್ ಆಗಿ ಕೂಡ ಕೆಲಸ ಮಾಡ್ತಾ ಇರ್ತಾನೆ. ಒಂದು ಪ್ರೈವೇಟ್ ಸ್ಕೂಲ್ ಆಗಿರುತ್ತೆ ಅದು. ಒಂದು ದೊಡ್ಡ ರಾಜಕೀಯ ನಾಯಕನಿಗೆ ಸೇರಿದಂತಹ ಶಾಲೆ ಕೂಡ ಆಗಿರುತ್ತೆ. ಆ ಶಾಲೆಯಲ್ಲಿ ಸುಮಾರು ಒಂಬತ್ತು ತಿಂಗಳ ಹಿಂದೆ ಆತ ಜಾಯಿನ್ ಆಗಿರ್ತಾನೆ. ಆಗಸ್ಟ್ ಐದರಿಂದ ಹನ್ನೆರಡನೇ ತಾರೀಕಿನವರೆಗೆ ದೀರ್ಘಕಾಲದ ಲೈಂಗಿಕ ದೌರ್ಜನ್ಯವನ್ನು ನಾಲ್ಕು ವರ್ಷದ ಬಾಲಕಿ ಮತ್ತು ಐದು ವರ್ಷದ ಬಾಲಕಿ, ಇಬ್ಬರು ಬಾಲಕಿಯರ ಮೇಲೆ ಆ ವ್ಯಕ್ತಿ ಲೈಂಗಿಕ ದೌರ್ಜನ್ಯವನ್ನು ಮಾಡ್ತಾನೆ, ಅತ್ಯಾಚಾರವನ್ನು ಎಸಗ್ತಾನೆ. ಆಕೆಯ ಕನ್ಯಾಪುರೆ ಹರಿದು ಗಾಯಗಳಾಗಿರ್ತವೆ. ಆಕೆಗೆ ಆಗಾಗ ಕಪಾಲಕ್ಕೆ ಕೂಡ ಹೊಡೆದಿದ್ದಾನೆ. ಸುಮಾರು ಬಾರಿ ಆಕೆಯ ಮೇಲೆ ಅತ್ಯಾಚಾರಗಳನ್ನ ಮಾಡಿದ್ದಾನೆ. ಸ್ವಾಭಾವಿಕವಾಗಿ ಈ ಥರ ಪ್ರಕರಣಗಳಾದಾಗ ಹೆಣ್ಮಗು ಎದುರುಗೊಳ್ಳುತ್ತೆ. ಆ ಹೆಣ್ಮಗುಗೆ ಏನಾಗ್ತಿದೆ ಅಂತಲೂ ಗೊತ್ತಾಗಲ್ಲ. ಒಂದ್ಸತಿ ತನ್ನ ಆ ತಾಯಿಗೆ, ಆ ಮಗುವಿನ ತಾಯಿಗೆ ಗೊತ್ತಾಗುತ್ತೆ, ಒಂದು ಮಗುವಿನ ತಾಯಿಗೆ, ಏನಕ್ಕೆ ಈ ಥರ ಆಗ್ತಾ ಇದೆ, ಏನಕ್ಕೆ ಹಿಂಗಿದೆಯಾ ನೀನು, ಗಾಯ ಏನಕ್ಕೆ ಮುಖದ ಮೇಲೆ, ಮುಖದ ಮೇಲೆ ಮಾರ್ಕ್ಸ್ ಏನು ಅಂತ ಕೇಳ್ತಾರೆ. ಆ ಮಾರ್ಕ್ಸ್ ಏನು ಅಂತ ಕೇಳಿದಾಗ ಆಕೆ ಹೇಳಕ್ಕೆ ಆರಂಭ ಮಾಡ್ತಾಳೆ, ನನ್ನ ಹೀಗೆ ಬಾತ್ರೂಮ್ ಕರ್ಕೊ ಹೋಗ್ತಿದ್ರು ದಾದಾಜಿ, ಅಂಕಲ್ಜಿ, ನಾವೇನಿಲ್ಲ ಹೇಳ್ತೀವಲ್ಲ ಅಂಕಲ್ ಆ ಥರ ಅಂತೀವಲ್ಲ, ಅಲ್ಲಿ ದಾದಾಜಿ ಆ ಥರ ನನ್ನ ಕರ್ಕೊಂಡು ಹೋಗ್ತಾಯಿದ್ರು. ಬಾತ್ರೂಮ್ ಕರ್ಕೊಂಡೋಗಿ ನನ್ನ ಬಟ್ಟೆಯನ್ನೆಲ್ಲ ಬಿಚ್ಚಿ ನಗ್ನ ಮಾಡ್ತಾಯಿದ್ರು. ನನಗೆ ಈ ರೀತಿಯ ಒಂದಷ್ಟು ಆ್ಯಕ್ಷನ್ಗಳನ್ನು ಕೂಡ ವ್ಯಕ್ತಿ ಆ ಮಗು ಮಾಡಿ ತೋರಿಸುತ್ತೆ ತನ್ನ ತಾಯಿಗೆ. ತನ್ನ ತಾಯಿಗೆ ಹೇಳಲಾಗದಂತಹ ನೋವು, ಯಾವ ತಾಯಿಗಾದರೂ ಸ್ವಾಭಾವಿಕವಾಗಿ ನೋವು ಆಗೇ ಆಗುತ್ತಲ್ಲ. ಇಂಥ ಪ್ರಕರಣಗಳು ಅದು ನಾಲ್ಕು ವರ್ಷ ಐದು ವರ್ಷದ ಮಕ್ಕಳಿಗಾಗೋದ್ರೆ ಎಂಥ ದೌರ್ಭಾಗ್ಯ ನಮ್ಮ ದೇಶದ್ದು. ಸುಮಾರು ಹದಿಮೂರು ದಿನಗಳ ನಂತರ ಆ ವ್ಯಕ್ತಿಯನ್ನ ಪೊಲೀಸರು ಬಂಧಿಸ್ತಾರೆ. ಈ ಪ್ರಕರಣ ಆಗಿ ಹದಿಮೂರು ದಿನಗಳಾದ ನಂತರ ಅವರ ತಂದೆ ತಾಯಿಗಳು ಹೋಗಿ ಕಂಪ್ಲೇಂಟನ್ನು ಕೊಡ್ತಾರೆ. ಕಂಪ್ಲೇಂಟ್ ಕೊಟ್ಟು ಪೋಕ್ಸೋ ಕೇಸ್ ಇರ್ಬೋದು, ಸೆಕ್ಷನ್ ಎಪ್ಪತ್ತೈದು, ಎಪ್ಪತ್ನಾಲ್ಕು, ಎಪ್ಪತ್ತಾರು ಈ ರೀತಿಯ ವಿಭಿನ್ನವಾದಂತಹ ಕೇಸ್ಗಳನ್ನ ದಾಖಲು ಮಾಡಿ ಆ ವ್ಯಕ್ತಿಯನ್ನ ಅರೆಸ್ಟ್ ಮಾಡ್ತಾರೆ. ಈ ವ್ಯಕ್ತಿಯ ಸ್ವಲ್ಪ ಹಿನ್ನೆಲೆ ಹೋಗೋಣ. ಶಿಂದೆ ಎನ್ನುವಂಥ ಇಪ್ಪತ್ತು ಮೂರು ವರ್ಷದ ವ್ಯಕ್ತಿಗೆ ಎರಡೆರಡು ಪತ್ನಿಯರು. ಮೊದಲನೇ ಹೆಂಡತಿ ಏನಕ್ಕೆ ಬಿಟ್ಲು ಗೊತ್ತಿಲ್ಲ, ಆದರೆ ಎರಡನೇ ಪತ್ನಿ ಮಾತ್ರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಆತನನ್ನ ಮದುವೆ ಆಗಿರ್ತಾಳೆ. ಆದರೆ ಆತನ ಲೈಂಗಿಕ ವಿಕೃತಿ ಮತ್ತು ಮೋಸದಿಂದಾಗಿ ಕೇವಲ ಹದಿಮೂರು ದಿನಗಳಲ್ಲೇ ಆತನನ್ನ ಬಿಟ್ಟೋಗಿರ್ತಾಳೆ. ಇದು ಗಮನಾರ್ಹವಾದಂಥ ವಿಚಾರ. ಶಿಂದೆ ತನ್ನ ಸಮುದಾಯವನ್ನು, ತನ್ನ ಸಮುದಾಯ ಅಂದರೆ ತನ್ನ ಜಾತಿಯನ್ನು ಸುಳ್ಳು ಹೇಳ್ಕೊಂಡು ಒಬ್ಬ ಒಬ್ಬಾಕೆಯನ್ನು ಮದುವೆ ಆಗಿರ್ತಾಳೆ. ತನ್ನನ್ನು ಪವಾರ್ ಜಾತಿ ಅಂದರೆ ಪವನ್ ಪವಾರ್ ಅನ್ನುವಂಥ ಒಂದು ಜಾತಿಗೆ ಸೇರಿದಂಥವ್ನು ನಾನು ಅಂತ ಹೇಳ್ಕೊಂಡು ಮದುವೆ ಆಗಿ ಲಾಕ್ಡೌನ್ನಿಂದ ಆಕೆಯ ಕುಟುಂಬಗಳು ಎಲ್ಲವನ್ನೂ ಕಳ್ಕೊಂಡಾಗ ಆತನ ಆಧಾರ್ ಕಾರ್ಡ್ ಕಣ್ ನೋಡ್ಕೋತಾಳೆ ಈ ವ್ಯಕ್ತಿ, ಆ ಆಕೆ ಎರಡನೇ ಪತ್ನಿ. ಈತನ ಲೈಂಗಿಕ ವಿಕೃತಿಗಳು ಅನೇಕ ನಿದರ್ಶನಗಳನ್ನು ಸಹಿಸಿಕೊಂಡ ನಂತರವೂ ಅವಳು ಮನೆಯಿಂದ ಹೊರೆ ಬರುತ್ತಾಳೆ. ಇವನ ಲೈಂಗಿಕತೆಯ ವಿಚಾರಗಳನ್ನೆಲ್ಲ ತಿಳ್ಕೊಂಡು ಆತನ ಕಾಮತೃಷೆಯನ್ನೆಲ್ಲ ನೋಡಿ ಎರಡನೇ ಪತ್ನಿ ಮನೆಯಿಂದ ಹೊರಗೋಗ್ತಾಳೆ. ಪ್ರಕರಣದ ತನಿಖೆಗಾಗಿ ಬದ್ಲಾಪುರ ಪೊಲೀಸರು ಪ್ರತ್ಯೇಕ ತಂಡವನ್ನು ರಚಿಸಿ ಅದೇ ಸಮಯದಲ್ಲಿ I P S Aarti Singh ಅನ್ನುವಂಥವ್ರಿಗೆ ನೇತೃತ್ವವನ್ನು ಕೊಟ್ಟು ಎಸ್ ಐ ಟಿ ತಂಡವನ್ನು ರಚಿಸ್ತಾರೆ. ಈಗ ಬದ್ಲಾಪುರ್ ಶಾಲಾ ಪ್ರಕರಣದಲ್ಲಿ ಇನ್ನೂರು ಪುಟಗಳ ಚಾರ್ಜ್ ಶೀಟ್ ಅನ್ನು ಫೈಲ್ ಮಾಡಿದ್ದಾರೆ. ಇನ್ನೂರು ಪುಟಗಳು. ಈ ಇನ್ನೂರು ಪುಟಗಳ ಚಾರ್ಜ್ ಶೀಟ್ನಲ್ಲಿ ಮುಖ್ಯವಾಗಿ ನಡೆದಿರುವಂಥದ್ದು ಆಗಸ್ಟ್ ಐದರಿಂದ ಹನ್ನೆರಡನೇ ತಾರೀಕಿನೊಳಗೆ ನಾಲ್ಕು ವರ್ಷದ ಮಗುವಿನ ಮೇಲೆ ದೀರ್ಘಕಾಲದ ಲೈಂಗಿಕ ದೌರ್ಜನ್ಯವನ್ನು ನಡೆಸಿದ್ದಾನೆ ಈ ವ್ಯಕ್ತಿ. ಅವಳ ಕನ್ಯಾಪೊರೆ ಹರಿದಿದೆ, ಆಳವಾದ ಗಾಯಗಳಿವೆ. ಆಕೆಗೆ ಕೆಲವು ಸಂದರ್ಭಗಳಲ್ಲಿ ಈ ವ್ಯಕ್ತಿ ಕಪಾಲ ಮೋಕ್ಷವನ್ನು ಮಾಡ್ತಾ ಇದ್ದ. ಆಕೆ ಮಾತು ಕೇಳದೆ ಇದ್ದಾಗ, ಹಠ ಮಾಡಿದಾಗ ಕಪಾಲ ಮೋಕ್ಷವನ್ನು ಮಾಡ್ತಾ ಇದ್ದ. ಶಿಂದೆ ವಿರುದ್ಧ ಈಗ ಪ್ರಕರಣಗಳು ದಾಖಲಾಗಿದೆ. ಬಾಲಕಿಯ ತಾಯಿ ತನ್ನ ಹೇಳಿಕೆಯಲ್ಲಿ ಆಕೆಯ ಪತಿ ಇಬ್ಬರು ಜೀವನೋಪಾಯಕ್ಕಾಗಿ ಕೆಲಸ ಮಾಡ್ತಿದ್ರಂತವ್ರು. ಬದ್ಲಾಪುರದಲ್ಲಿ ತನ್ನ ಅಜ್ಜಿಯ ಮನೆಗೆ ಒಪ್ಪಿಸಿ ಅಲ್ಲಿ ಓದ್ಸಕ್ಕೆ ಬಿಟ್ಟಿದ್ರು ಆ ಮಗುನ. ಆಗಸ್ಟ್ ಹದಿನಾರರಂದು ಇನ್ನೊಂದು ಮಗುವಿಗೂ ಈ ಥರ ಆಗಿದೆ, ಇನ್ನೊಂದಷ್ಟು ಆ ಮುಖದ ಮೇಲೆಲ್ಲ ಮಾರ್ಕ್ಸ್ ಇದೆ ಅಂತೆಲ್ಲ ಗೊತ್ತಾದಾಗ ಆಕೆಯನ್ನ ಲೈಂಗಿಕ ಸ್ತ್ರೀರೋಗ ತಜ್ಞರಿರ್ತಾರಲ್ಲ ಅವ್ರ ಬಳಿ ಆ ಮಗುನ ಕರ್ಕೊಂಡೋಗಿದ್ದಾರೆ. ಆಗ ಒಂದು ವಿಚಾರ ಹೊರಗೆ ಬರುತ್ತೆ, ಆಕೆಯ ಕನ್ಯಾಪೊರೆ ಹರಿದೋಗಿದೆ. ಐದು ವರ್ಷದ ಮಗುವಿಗೆ ಕನ್ಯಾಪೊರೆ ಹರಿದೋಗಿದೆ ಅಂತಂದ್ರೆ ಇವರಿವರ ತೀಟೆಗೆ, ಇವರಿವರ ತೆವಲಿಗೆ ಒಂದು ಹೆಣ್ಣು ಮಕ್ಕಳನ್ನ ಬಳಸ್ಕೋತಾರೆ, ಚಿಕ್ಕ ಚಿಕ್ಕ ಹೆಣ್ಣು ಮಕ್ಕಳನ್ನ ಬಳಸ್ಕೋತಾರೆ ಅಂತಂದ್ರೆ ಆತನ ರಾಕ್ಷಸ ಕೃತ್ಯಗಳೇಗಿರುತ್ತೆ ಅನ್ನೋದನ್ನ ನೋಡಿ. ಇದರಲ್ಲೆಲ್ಲ ಅದರೊಳಗೆ ಮೋಸ್ಟ್ ಹೈಲೈಟ್ ಪಾಯಿಂಟ್ ಏನು ಗೊತ್ತಾ?
ಆ ವ್ಯಕ್ತಿಯನ್ನ ನಿನ್ನೆಯಷ್ಟೇ ಎನ್ಕೌಂಟರ್ ಮಾಡಲಾಗುತ್ತೆ. ಎನ್ಕೌಂಟರ್ ಮಾಡಲಾದಂತಹ ಪೊಲೀಸರ ಹೆಸರು ಸಂಜಯ್ ಶಿಂದೆ. ಅಂತಿಮ ಗುಂಡು ಹಾರಿಸಿ ಅಕ್ಷಯ್ ಅವರನ್ನ ಕೊನೆಗೊಳಿ ಕೊನೆ ಉಸಿರೆಳೆದಿದ್ದಾರೆ. ಅಂದ್ರೆ ಒಬ್ಬ ರೇಪಿಸ್ಟನ್ನ ಸಾಯಿಸಿದ್ರು ಅನ್ನೋದು ಬಹಳ ದೊಡ್ಡ ಸಂಗತಿಯೇ. ಈ ಕಲಿಯುಗದ ರಾಕ್ಷಸನನ್ನ ನಮ್ಮ ಪೊಲೀಸರು, ನಮ್ಮ ದೇಶದ ಪೊಲೀಸರು, ಅದು ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟದೇ ಇರ್ಬೋದು, ನನ್ನ ದೇಶದ ಪೊಲೀಸರು, ಅದು ಮುಂಬೈ ಆಗಿರಲಿ, ಮಹಾರಾಷ್ಟ್ರ ಆಗಿರಲಿ, ರಾಜಸ್ಥಾನ ಆಗಿರಲಿ, ಮಧ್ಯಪ್ರದೇಶ ಆಗಿರಲಿ, ತಮಿಳ್ನಾಡು ಆಗಿರಲಿ, ಕೇರಳ ಆಗಿರಲಿ, ಆಂಧ್ರ ಪ್ರದೇಶ ಆಗಿರಲಿ, ಯಾವುದೇ ಆಗಿರಲಿ, ನನ್ನ ದೇಶದ ಪೊಲೀಸರು ಶೂಟ್ ಮಾಡಿ ಬಿಸಾಕ್ತಾರೆ. ಪ್ರೀಪ್ಲ್ಯಾಂಡ್ ಆಗಿರ್ಬೋದು. ಕೆಲವೊಂದಷ್ಟು ಜನ ಅದಕ್ಕೆ ಚರ್ಚೆ, ಮಾನವ ಹಕ್ಕುಗಳ ಉಲ್ಲಂಘನೆ ಇದು. ನಾಲ್ಕು ವರ್ಷ ಐದು ವರ್ಷದ ಹೆಣ್ಣು ಮಗುವನ್ನ ರೇಪ್ ಮಾಡಿದವನಿಗೆ, ಅತ್ಯಾಚಾರ ಮಾಡಿದವನಿಗೆ, ಬಲಾತ್ಕಾರ ಮಾಡಿದವನಿಗೆ, ಕಪಾಲ ಮೋಕ್ಷ ಮಾಡಿದವನಿಗೆ, ತನ್ನ ಮಾತು ಕೇಳಲಿಲ್ಲ ಅಂತ ಹುಡುಗಿಗೆ ಗಾಯ ಬರೋ ಹಾಗೆ ಹೊಡೆದಿರೋವನಿಗೆ ಮಾನವ ಹಕ್ಕುಗಳಿದೆಯಾ? ಬದುಕುವ ಹಕ್ಕುಗಳಿದೆಯಾ? ಕಮೆಂಟ್ ಮಾಡಿ ತಿಳಿಸಿ. ಅಂತಹ ವ್ಯಕ್ತಿಯನ್ನ ನನ್ನ ದೇಶದ ಪೊಲೀಸರು ಎನ್ಕೌಂಟರ್ ಸ್ಪೆಷಲಿಸ್ಟ್ ಪ್ರದೀಪ್ ಶರ್ಮಾ ನೇತೃತ್ವದ ತಂಡದಲ್ಲಿ ಭಾಗಿಯಾಗಿದ್ದಂಥವ್ರು. ಎನ್ಕೌಂಟರ್ ಸ್ಪೆಷಲಿಸ್ಟ್ ಒಬ್ಬರು ಇದ್ರು ಪ್ರದೀಪ್ ಶರ್ಮಾ ಅಂತೇಳಿ, ಆ ತಂಡಕ್ಕೆ ಭಾಗಿಯಾದಂತಹ ಒಬ್ರು ಸಂಜಯ್ ಶಿಂದೆ ಎನ್ನುವಂತಹ ವ್ಯಕ್ತಿ ಶೂಟ್ ಮಾಡಿ ಕೊಲ್ತಾರೆ. ಈ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣಕ್ಕೆ ಸಮಜಾಯಿಷಿಯಂತೆ ಪೊಲೀಸರು ಕೂಡ ತಮ್ಮ ಒಂದು ಹೇಳಿಕೆಯನ್ನು ಹೇಳಿದ್ದಾರೆ. ಅಕ್ಷಯ್ ಅನ್ನುವಂಥ ಅಕ್ಷಯ್ ಶಿಂದೆನ ನಾವು ಪೊಲೀಸ್ ಜೀಪ್ನಲ್ಲಿ ಸ್ಟೇಷನ್ನಿಂದ ವಿಚಾರಣೆಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಮುಂಬ್ರಾ ಬೈಪಾಸ್ ಬಳಿ ಬಂದಾಗ ಅವರು ಕಾನ್ಸ್ಟೇಬಲ್ನ ಬಂದೂಕನ್ನು ಕಸ್ಕೊಂಡು ಇವರಿಗೆ ಹತ್ಯೆ ಮಾಡಲು ಮುಂದಾಗ್ತಾನೆ. ಸೊ ಸ್ವಾಭಾವಿಕವಾಗಿ ತನ್ನ ಜೀವ ರಕ್ಷಣೆಗಾಗಿ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಇಬ್ಬರೂ ಸೇರಿ ತಮ್ಮ ಗುಂಡಿನ ದಾಳಿಯನ್ನು ಮಾಡಿ ಆ ವ್ಯಕ್ತಿಯನ್ನು ಕೊಲ್ತಾರೆ. ಇದಕ್ಕೆ ವಿರೋಧ ಪಕ್ಷಗಳ ಟೀಕೆ, ಕಾನೂನು ಸುವ್ಯವಸ್ಥೆ ಹಾಳು ಮಾಡ್ತಾ ಇದ್ದೀರಾ, ಮಾನವ ಹಕ್ಕುಗಳ ಉಲ್ಲಂಘನೆ ಮಾಡ್ತಾ ಇದ್ದೀರಾ. ಹ್ಯೂಮನ್ ರೈಟ್ಸ್ ಕಮಿಷನ್ಗೆ ನನ್ನ ನೇರವಾದಂತಹ ಪ್ರಶ್ನೆ, ಇಂತಹ ವ್ಯಕ್ತಿಗಳನ್ನ ರಕ್ಷಿಸಿ ನೀವು ಸಾಧಿಸುವಂಥದ್ದು ನನಗಂತೂ ಏನೂ ಕಾಣಿಸ್ತಾ ಇಲ್ಲ. ಕಾನೂನಿದೆ, ಈ ದೇಶದಲ್ಲಿ ಕಾನೂನು ಪಾಲಿಸಬೇಕು, ಅದೆಲ್ಲ ಸರಿ. ಆದರೆ ನನ್ನ ದೇಶದ ಹೆಣ್ಣು ಮಗುವಿಗೆ ರಕ್ಷಣೆ ಸಿಗದಿದ್ದಾಗ ನಿಮ್ಮ ಕಾನೂನಿನ ಅವಶ್ಯಕತೆ ನಮಗಿಲ್ಲ. ಮಾನವ ಹಕ್ಕುಗಳ ಉಲ್ಲಂಘನೆ ಆಗಿರೋದಕ್ಕೆ ನನಗೆ ಯಾವುದೇ ರೀತಿಯ ಬೇಸರ ಇಲ್ಲ. ಇಂಥವ್ರನ್ನ ಬರೀ ಶೂಟ್ ಮಾಡಿ ಸಾಯಿಸೋದಲ್ಲ, ಕಾಮತೃಷೆ ಮತ್ತೆ ಅವನ ಜೀವನದಲ್ಲಿ ಹುಟ್ಟಬಾರ್ದು, ಆ ರೀತಿ ಮಾಡಬೇಕಾಗಿತ್ತು ಪೊಲೀಸರು. That's okay, ಒಡೆದಾಕಿದ್ದಾರೆ, ರಾಕ್ಷಸನ ಸಂಹಾರ ಆಗಿದೆ. ನಿಜಕ್ಕೂ ಶ್ಲಾಘನೀಯ ಕಾರ್ಯವನ್ನ ಪೊಲೀಸರು ಮಾಡಿದ್ದಾರೆ.
ಹೈದರಾಬಾದ್ನಲ್ಲೂ ಒಂದು ಬಾರಿ ಈ ರೀತಿಯ ಒಂದು ಪ್ರಕರಣ ಆಗಿತ್ತು. ಪರಾರಿ ಆಗ್ತಾ ಇದ್ದಂಥವನಿಗೆ ಶೂಟ್ ಮಾಡಿ ಎನ್ಕೌಂಟರ್ ಮಾಡಿದ್ರು. ಆ ಕೇಸ್ ಕೂಡ ಏನೇನಾಯಿತು ಎಲ್ಲ ನೀವು ನೋಡಿದ್ದೀರಿ. ಈ ಕೇಸ್ ಕೂಡ ಅದೇ ರೀತಿ ಆಗಲಿ. ಅಲ್ಲಿನ ಸರ್ಕಾರದ ಉಪಮುಖ್ಯಮಂತ್ರಿ ಫಡ್ನವೀಸ್ ಅವರು ಕೂಡ ಭಾಳ ಸೊಗಸಾಗಿ ಹೇಳಿದ್ದಾರೆ. ವೆರಿ ಗುಡ್, ಸರ್ಕಾರ ಕೂಡ ಪೊಲೀಸರ ಜೊತೆ ಸ್ಟ್ರಾಂಗ್ ಆಗಿ ನಿಂತಿದೆ. ಇಂತಹ ವಿಚಾರಗಳಲ್ಲಿ ರಾಜಕೀಯ ಮಾಡ್ದಲೆ ಕರೆಕ್ಟಾಗಿ ಮಾಡಿದಾನೆ ಒಬ್ಬ ಅಧಿಕಾರಿ ಅನ್ನುವಂಥ ಲೆಕ್ಕಾಚಾರದಲ್ಲೇ ಮಾತಾಡ್ತದೆ. ನಾವೆಲ್ಲರೂ ಧನ್ಯವಾದ ತಲುಪಿಸ್ಲೇಬೇಕು. ಒಂದು ಬಾಲಕಿ ನಾಲ್ಕು ವರ್ಷ ಐದು ವರ್ಷ ಮಗುಗೆ ಎಕ್ಸ್ಪ್ಲೈನ್ ಮಾಡ್ಕೊಳ್ಳಿಕ್ಕೂ ಕಷ್ಟ ಆಗುತ್ತೆ. ಇಷ್ಟುದ್ದ ಇರ್ತಾಳೆ, ಏನು ಎಕ್ಸ್ಪ್ಲೈನ್ ಮಾಡ್ಕೊತಾಳೆ, ಏನೇನಾಯ್ತಮ್ಮ ಅಂತ ಹೇಳಿದ್ರೆ ಏನು ಎಕ್ಸ್ಪ್ಲೈನ್ ಮಾಡ್ತಾಳೆ? ಇಂಥ ಸ್ಥಿತಿಗೆ ಇವತ್ತು ಸಮಾಜ ಬಂದೊದಗಿದೆ. ನಾನು ನಿಮಗೆ ಪದೇ ಪದೇ ಎಲ್ಲ ವಿಡಿಯೋದಲ್ಲೂ ಹೇಳ್ತಿರ್ತೀನಿ, ಮಾತೆ ಪೂಜಕ ಸಂಸ್ಕೃತಿಯಲ್ಲಿ ಹುಟ್ಟಿದ ನಮಗೆ ಮಾತೆಯರನ್ನ ಗೌರವಿಸುವುದು ಹೇಗೆ ಅಂತಲೂ ಗೊತ್ತಿರಬೇಕು, ಮಾತೆಯರನ್ನ ರಕ್ಷಿಸುವುದು ಹೇಗೆ ಅಂತಲೂ ಗೊತ್ತಿರಬೇಕು. ನಮ್ಮ ಸಮಾಜಕ್ಕೆ ವಸಿಷ್ಠರೂ ಬೇಕು, ಅಗಸ್ತ್ಯ ಮುನಿಗಳೂ ಬೇಕು. ವಸಿಷ್ಠರೂ ಬೇಕು, ಅಗಸ್ತ್ಯರೂ ಬೇಕು. ಸ್ವಲ್ಪ ಹೇರು ಧ್ವನಿಯಲ್ಲಿ, ಗಟ್ಟಿ ಧ್ವನಿಯಲ್ಲಿ ಮಾತಾಡುವಂತಹ ಒಬ್ಬರೂ ಬೇಕು, ಸಾಫ್ಟಾಗಿ ಚೆನ್ನಾಗಿದ್ದೀರಾ ಚೆನ್ನಾಗಿದ್ದೀರಾ ಅನ್ನುವಂಥವ್ರು ಬೇಕು. ಕೃಷ್ಣನನ್ನು ನಾವು ನೋಡಿ ಕಲಿಬೇಕು. ರಾಕ್ಷಸರನ್ನ ಸಂಹಾರ ಮಾಡುವಂತಹ ಸಮಯದಲ್ಲಿ ಕೃಷ್ಣ ರಾಕ್ಷಸರ ವಧೆಯನ್ನ ಮಾಡ್ತಾನೆ. ತನ್ನ ತಾಯಿಯ ಜೊತೆ ಮಗುವಿನಂತೆ ನಟಿಸ್ತಾನೆ. ಇಡೀ ಬ್ರಹ್ಮಾಂಡ ತನ್ನ ಬಾಯಲ್ಲಿದ್ರೂ ತಾಯಿಯ ಮುಂದೆ ಮಗನಾಗಿ ಬೆಣ್ಣೆಯನ್ನು ಕದ್ದು ತಿಂತಾನೆ. ಅಂದರೆ ಎರಡು ಕ್ಯಾರೆಕ್ಟರು ಈ ಸಮಾಜಕ್ಕೆ ಇವತ್ತು ಬೇಕು. ಸಮಾಜದಲ್ಲಿ ಭಾಳ ಸಾಫ್ಟ್ ವ್ಯಕ್ತಿಯಪ್ಪ, ಒಳ್ಳೆಯ ವ್ಯಕ್ತಿಯಪ್ಪ, ಯಾರಿಗೂ ಹಿಂಸೆ ಕೊಡಲ್ಲ, ಆ ರೀತಿ ಕ್ಯಾಟ ಕ್ಯಾಟಗರಿನೂ ಬೇಕು. ತನ್ನ ದೇಶದ ನೆಲದ ಸಂಸ್ಕೃತಿಯ ವಿರುದ್ಧ ತನ್ನ ಹೆಣ್ಣು ಮಗುವನ್ನು ರಕ್ಷಿಸಲು ಈ ರೀತಿಯ ಅವತಾರವನ್ನು ಆಗಾಗ ಭಗವಂತ ತಾಳಿಸ್ತಾನೆ ಅನ್ನೋದಕ್ಕೆ ಈ ಪ್ರಕರಣ ಸಾಕ್ಷಿ. ಒಂದು ಹೆಣ್ಣು ಮಗುವನ್ನ ಕಾಮತೃಷೆಗೆ ಬಳಸ್ಕೊಂಡಂತಹ ಒಬ್ಬ ವ್ಯಕ್ತಿಯನ್ನ ಪೊಲೀಸರು ಹೊಡೆದಕ್ಕಿದ್ದಾರೆ, ಅವರಿಗೆ ನನ್ನ ಧನ್ಯವಾದಗಳು. ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿದವನನ್ನ ಪೊಲೀಸರು ಹೊಡೆದಾಕಿದ್ದಾರೆ, ಅವರಿಗೆ ಧನ್ಯವಾದಗಳು. ಒಬ್ಬ ಕಾಮಿಷ್ಟನನ್ನ ಪೊಲೀಸರು ಹೊಡೆದಾಕಿದ್ದಾರೆ, ಅವರಿಗೆ ನನ್ನ ಧನ್ಯವಾದಗಳು. ಈ ಕೇಸು ನಿನ್ನೆ ಹೊರಬಂತು, ನಿನ್ನೆ ಭಾಳ ಟ್ರೆಂಡಿಂಗ್ನಲ್ಲೂ ಇತ್ತು ಈ ಸುದ್ದಿ. ಮೋಸ್ಟ್ಲಿ ಯಾವುದು ಕನ್ನಡ ಚಾನಲ್ಸ್ ಅಪ್ಲೋಡ್ ಮಾಡಿರಲಿಲ್ಲ, ಆ ಕಾರಣಕ್ಕೆ ನಾನು ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೇನೆ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗಾಗಿ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್.